ಓಂ ಅರಹಂ ನಮಃ. ಕಥಾ ಶ್ರವಣ 104. ಕಥೆಯ ಹೆಸರು ಸುವೇಗ ಚೋರನ ಕತೆ. ಕಥೆಯ ಹೆಸರು ಸುವೇಗ ಚೋರನ ಕತೆ. ಮದ್ದಿಲ್ಲ ಎಂಬ ಹೆಸರಿನ ನಗರದಲ್ಲಿ ಭಾರತೃಮಿತ್ರನೆಂಬ ಶ್ರೇಷ್ಠಿ ಪುತ್ರನಿದ್ದನು. ಅವನ ಹೆಂಡತಿಯ ಹೆಸರು ದೇವದತ್ತ. ವಸಂತ ಋತುವಿನ ಕಾಲದಲ್ಲಿ ಶ್ರೇಷ್ಠಿ ಭಾರತೃಮಿತ್ರನು ತನ್ನ ಅನೇಕ ಜನ ಮಿತ್ರರ ಜೊತೆಯಲ್ಲಿ ವಸಂತೋತ್ಸವಕ್ಕಾಗಿ ವನಕ್ಕೆ ಹೋಗಿದ್ದನು. ಅಲ್ಲಿ ವಸಂತಸೇನನೆಂಬ ಮಿತ್ರನು ಬಾಣದಿಂದ ಮಾವಿನ ಹೂವನ್ನು ಕಿತ್ತು ತನ್ನ ಪತ್ನಿಗೆ ಕರ್ಣ ಆಭರಣಗಳನ್ನು ತೊಡಿಸಿದನು. ಅದನ್ನು ನೋಡಿ ದೇವದತ್ತೆಯು ತನ್ನ ಪತಿ ಭಾರತೃಮಿತ್ರನಿಗೆ ಹೇಳಿದಳು, ಪ್ರಾಣೇಶ್ವರ, ನೀವು ಸಹ ನಿಮ್ಮ ಬಾಣದಿಂದ ಮಾವಿನ ಹೂ ಗೊಂಚಲನ್ನು ಕಿತ್ತು ನನ್ನ ಕಿವಿಗೆ ತೊಡಿಸಿರಿ ಎಂದಳು. ಭಾರತೃಮಿತ್ರನಿಗೆ ಬಾಣವಿದ್ಯೆಯು ಬರುತ್ತಿರಲಿಲ್ಲ. ಆದ್ದರಿಂದ ಅವನಿಗೆ ಮಂಜರಿಯನ್ನು ಕೊಡಲು ಆಗಲಿಲ್ಲ. ಅವನಿಗೆ ಬಹಳ ನಾಚಿಕೆ ಉಂಟಾಯಿತು. ಭಾರತೃಮಿತ್ರನು ಮನದಲ್ಲಿಯೇ ಬಾಣವಿದ್ಯೆಯನ್ನು ಕಲಿತೇ ತೀರುವೆನೆಂದು ನಿಶ್ಚಯಿಸಿಕೊಂಡನು. ಆಮೇಲೆ ಅವನು ಮೇಘಪುರ ಎಂಬ ನಗರದಲ್ಲಿ ಧನುರ್ವಿದ್ಯಾ ಪಂಡಿತನೊಬ್ಬನಿದ್ದನು. ಅವನ ಹತ್ತಿರ ಹೋಗಿ ಭಾರತೃಮಿತ್ರನು ಬಹಳಷ್ಟು ರತ್ನಗಳನ್ನು ಕೊಟ್ಟು ಬಾಣವಿದ್ಯೆಯಲ್ಲಿ ಅತ್ಯಂತ ನಿಪುಣತೆಯನ್ನು ಪಡೆದುಕೊಂಡನು.
ನಂತರ ಆ ನಗರಿಯ ರಾಜನ ಕನ್ಯೆ ಮೇಘಮಾಲಳನ್ನು ಚಂದ್ರಕ ಯಂತ್ರವನ್ನು ಭೇದಿಸುವ ಪ್ರತಿಜ್ಞೆಯಲ್ಲಿ ಗೆದ್ದು ಅವಳ ಜೊತೆಯಲ್ಲಿ ವಿವಾಹ ಮಾಡಿಕೊಂಡನು. ಇವರಿಬ್ಬರು ಸುಖದಿಂದ ಇದ್ದರು. ಒಂದು ದಿನ ಭಾರತಮಿತ್ರನ ಮನೆಯಿಂದ ಸಮಾಚಾರವು ಬಂದಿತ್ತು. ಅವನು ರಾಜನಿಂದ ಬೀಳ್ಕೊಂಡು ಬಂದನು. ರಾಜ ವೈಭವದಿಂದ ರಥದಲ್ಲಿ ಕುಳಿತು ಮೇಘಮಾಲ ಮತ್ತು ಭಾತೃಮಿತ್ರರು ಮದ್ದಿಲ್ಲ ನಗರದ ಕಡೆಗೆ ಹೋಗುತ್ತಿದ್ದರು. ಕಾಡಿನ ರಸ್ತೆಯಲ್ಲಿ ಬೇಡರ ಒಂದು ಹಳ್ಳಿಯು ಬಂದಿತ್ತು. ಕಾಡಿಗೆ ಬಂದವರನ್ನು ಲೂಟಿ ಮಾಡುವುದೇ ಆ ಬೇಡರ ಕೆಲಸವಾಗಿತ್ತು. ಅವರ ಯಜಮಾನ ಸುವೇಗನೆಂಬವನಾಗಿದ್ದನು. ಸುವೇಗನು ಮೇಘಮಾಲಳ ಮನೋಹರ ರೂಪವನ್ನು ನೋಡಿ ಮೋಹಿತನಾದನು ಮತ್ತು ಅವಳನ್ನು ಅಪಹರಿಸುವುದಕ್ಕಾಗಿ ಕಾಳಗ ಹೂಡತೊಡಗಿದನು. ಮೇಘಮಾಲ ಅವನ ಮನವನ್ನು ಯುದ್ಧದಿಂದ ವಿಚಲಿತಗೊಳಿಸುವುದಕ್ಕಾಗಿ ಅವನ ಕಡೆಗೆ ಹೋಗತೊಡಗಿದಳು. ಸುವೇಗನು ಅವಳ ರೂಪವನ್ನು ನೋಡತೊಡಗಿದನು. ಇಷ್ಟರಲ್ಲಿ ಭಾರತಮಿತ್ರನು ಅವನ ಎರಡು ಕಣ್ಣುಗಳನ್ನು ಬಾಣಗಳ ಮೂಲಕವಾಗಿ ನಾಶ ಮಾಡಿದನು. ಇದರಿಂದಾಗಿ ಸುವೇಗನು ಗಾಯಗೊಂಡು ಸತ್ತು ಹೋದನು. ಭಾರತಮಿತ್ರನು ಮೇಘಮಾಲಳ ಜೊತೆ ನಿರ್ವಿಘ್ನವಾಗಿ ತನ್ನ ನಗರಕ್ಕೆ ಪ್ರವೇಶ ಮಾಡಿದನು. ಹೀಗೆ ಸುವೇಗನು ನೇತ್ರೇಂದ್ರಿಯ ವಿಷಯದಲ್ಲಿ ಆಸಕ್ತನಾಗಿ ಮೃತ್ಯು ವಶನಾದನು. ಎಲ್ಲರಿಗೂ ಜಯ ಜಿನೇಂದ್ರ.